ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಇವತ್ತು ಚಾಮರಾಜನಗರದ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಎದುರುಗಡೆ ಕಾಣ್ತಿರೋ ರೋಡು ಅಂಬೇಡ್ಕರ್ ಕ್ರೀಡಾಂಗಣ ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇರುವಂಥ ರಸ್ತೆ. ಎದುರುಗಡೆ ಹೋದರೆ ಈ ಕಡೆಯಿಂದ ಬಂಜಾರ ಸ್ಕೂಲ್ ಇದೆ ನೋಡಿ. ಈ ಕಡೆ ನೋಡಿ ಬಂಜಾರ ಸ್ಕೂಲು, ನಮ್ಮ ಚಾಮರಾಜನಗರದಲ್ಲಿ ಬಂಜಾರ ಸ್ಕೂಲ್ ಅಂತ ಇದೆ. ಇದೇ ರೋಡ್ಲಿ ಹೋದರೆ ನಮಗೆ ಒಂದು ವಿಶೇಷವಾದ ಜಾಗ ಸಿಗುತ್ತೆ. ಅದು ಯಾವುದು, ಆ ಜಾಗ ಏನು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಹಾಗೆ ಹೋಗೋಣ. ಇಲ್ಲಿಂದ ಎಷ್ಟು ದೂರ ಆಗ್ಬೋದು ಸುಮಾರು?
ಒಂದು 1.5 ಕಿಲೋಮೀಟರ್.
ಸುಮಾರು 1-1.5 ಕಿಲೋಮೀಟ್ರ್ ಆಗುತ್ತೆ ಮಣ್ಣು ರಸ್ತೆ. ಇದೇ ರೋಡ್ಲಿ ಹೋಗ್ಬೇಕು. ಅಲ್ಲಿ ಒಂದು ಗುಡಿ ಇದೆ. ಇದು ಸಾಮಾನ್ಯವಾಗಿ ತುಂಬ ಜನಕ್ಕೆ ಗೊತ್ತಿಲ್ಲ. ಆ ಗುಡಿ ಏನಂದರೆ ಅಲ್ಲಿ ಏನು ವಂಶಿಕರು ಇದ್ದಾರೆ, ಅವರು ಮಾತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ನಾವು ಒಂದೆರಡು ಸಲ ಹೋಗಿದ್ದು. ಇವತ್ತು ಭಾನುವಾರ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಫ್ರೀ ಆಗಿದ್ವಲ್ಲ, ಸುಮ್ಮನೆ ಒಂದು ರೌಂಡ್ ಆ ಕಡೆ ಹೋಗ್ಬೇಕು ಅನ್ನಿಸ್ತು. ನಾನು ನನ್ನ ತಮ್ಮ ಈಗ ಅಲ್ಲಿ ಹೋಗಿ ಆ ಜಾಗ ಎಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಇದೇ ಬಂಜಾರ ಸ್ಕೂಲು. ಈ ಕಡೆ ಎಲ್ಲ ಜಾಸ್ತಿ ಕಪ್ಪು ಮಣ್ಣು ನೋಡಿ, ಅಕ್ಕಪಕ್ಕ ಎಲ್ಲ ಜಮೀನಿದೆ. ಈಗ ಇದು ಹೊಸದಾಗಿ ಆಗಿರುವಂಥ ಬೈಪಾಸ್ ರಸ್ತೆ, ಚಾಮರಾಜನಗರದ ರಿಂಗ್ ರಸ್ತೆ ಇದೆ. ನೋಡಿ, ಇಲ್ಲಿಂದ ಎದುರುಗಡೆ ಸ್ಟ್ರೈಟ್ ಕಾಣುತ್ತೆ ರೋಡು, ಆ ರೋಡಲ್ಲಿ ಹೋಗ್ಬೇಕು ನಾವು. ಇಲ್ಲೂ ರಸ್ತೆ ಮಾಡ್ತಾ ಇದ್ದಾರೆ, ಆದರೆ ಇನ್ನೂ ಸಂಪೂರ್ಣ ಆಗಿಲ್ಲ. ಇದು ಜಮೀನ್ ರಸ್ತೆಗಳು. ಇದು ಇಲ್ಲೇನಂದ್ರೆ ಮಾಮೂಲಿ ಬಂದು ಅದೇ ಆ ದೇವರ ಒಕ್ಕಲಿನವರು ಅಂದರೆ
ಮನೆ ದೇವರು.
ಮನೆ ದೇವರು ಅಂತ ಪೂಜೆ ಮಾಡ್ತಾರಲ್ಲ, ಈಗ ಪ್ರತಿಯೊಂದು ಕಡೆನೂ ನೋಡಿ ಇಲ್ಲಿ ಎರಡು ರಸ್ತೆ ಇದೆ.
ಇವೆಲ್ಲ ಕಾಡು ಮೊದಲು, ಇವಾಗ ರಸ್ತೆ ಮಾಡಿರೋದು.
ಇಲ್ಲೆಲ್ಲ ಏನಂದರೆ ಫುಲ್ಲು ಮರ ಗಿಡ ಬೆಳ್ಕೊಂಡು ಸಿಕ್ಕಾಪಟ್ಟೆ ದೊಡ್ಡ ಕಾಡು ಥರನೇ ಇತ್ತು ವಾತಾವರಣ ಅವತ್ತೊಂದು ದಿನ ಎಲ್ಲ. ಈಗೇನಂದರೆ ಜಮೀನುಗಳೆಲ್ಲ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಮಣ್ಣಿನ ರಸ್ತೆ ಇದೆ. ಅದು ಆ ಗುಡಿ ಇರೋದುವೇ ಒಂದು ಜಮೀನಲ್ಲೇ. ಅಲ್ಲಿಗೆ ಆ ಯಾರೋ ಆ ಮನೆ ದೇವರು ಪೂಜೆ ಮಾಡತಕ್ಕಂಥವ್ರು ಅವಾಗ ಅವಾಗ ಬಂದು ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ರು. ನಾವು ಸಹ ಒಂದೆರಡು ಸಲ ಬಂದದ್ದು ನೆನಪಿತ್ತು. ಅದಕ್ಕೆ ತುಂಬ ದಿನದ ಮೇಲೆ ಒಂದು ರೌಂಡ್ ಇಲ್ಲಿಗೆ ಹೋಗ್ಬೇಕು ಅಂತ ಅನ್ನಿಸ್ತು. ಇವತ್ತು ನಾವು ಫ್ರೀ ಆಗಿದ್ವಲ್ಲ, ನಮ್ಮ ಕೆಲಸ ಎಲ್ಲ ಮುಗಿಸಿ ಇವತ್ತೊಂದು ರೌಂಡ್ ಹೋಗೋಣ ಅಂತ ಬಂದಿದ್ದೀವಿ.
ನೀವು ಇಷ್ಟ
ನಿಲ್ಸು ಇಲ್ಲೇ.
ಯಾವಾಗಲೇನೋ ಪೂಜೆ ಮಾಡೋದು ಇಲ್ಲಿ?
ಇಲ್ಲಿ ಮಾರ್ಲಮಿ ಟೈಮ್ಗ ಸರ್, ಮಾಮೂಲಿ ಟೈಮ್ಗ
ಬೇರೆ ಮಾಮೂಲಿ ಟೈಮ್ಲಿ ಮಂಗಳವಾರ
ಮಂಗಳವಾರ ಶುಕ್ರವಾರ.
ಮಂಗಳವಾರ ಶುಕ್ರವಾರ ಈ ಜನ ಜಾಸ್ತಿ ಬರಲ್ಲ.
ಶುಕ್ರವಾರ ಬರೀ. ಅದೇ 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 ದೇವ್ರ
ಈ ದೇವ್ರ ಒಕ್ಕಲ್ನವ್ರು ಮಾತ್ರ ವರ್ಷಕ್ಕೆ
ಏಯ್
ಒಕ್ಲವ್ರು ಬರ್ತಾರ.
ಅವ್ರು ಬರ್ತಾರೆ.
ರಾಮ
ಹ್ಞೂ
ಏ ಸುಮ್ಮನಿರ ಬಾ ಬಾ.
ಬಾ.
ಶಿಕಾರಿಪುರದಲ್ಲವ್ರ, ಮಳವಳ್ಳಿಲವ್ರ, ಬೆಂಗಳೂರಲ್ಲವ್ರ, ತಳಕಾಡ್ಲವ್ರ, ಗುಂಡ್ಲುಪೇಟೆಲವ್ರ, ನಗರದಲ್ಲವ್ರ.
ಹಾಂ ಹಾಂ ಹ್ಞೂ ಹಾಂ ಅದೇ ನಗರದಲ್ಲಾರ
ಹಾಂ, ಎಲ್ಲ ಮಾಡಿಸ್ತಾರೆ, ಮಿಸ್ಸೇ ಮಾಡಲ್ಲ ವರ್ಷಕ್ಕೆ ಎರಡು ಸರಿ.
ಎಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಹಾಂ, ಏನಪ್ಪ ನಡಿ ನಡಿ ನಡಿ.
ಬಾ ಬಾ ಬಾ, ಇಲ್ಲ ಬಿಡು, ಏನು ಮಾಡಲ್ಲ, ಬಾ.
ಹ್ಞೂ, ನಮ್ಮ ತೊಗೊಂಡ್ರ ಒಂದು
ಏನಾರು ಕೊಡ್ತಾರ ಅಂತ.
ಹಾಂ,
ಬಿಸ್ಕೆಟ್ ಗಿಸ್ಕೆಟ್ ತಂದಿದ್ರೆ ಕೊಡ್ಬೋದಿತ್ತು. ಏನಿಲ್ಲ ಬಿಡ, ಸುಮ್ಮನೆ ಆತಿಗೆ
ಏಯ್
ಬಾ ಬಾ
ನಗ್ತೆ
ರಾಮ,
ಬಾ.
<laughs> ರಾಮು.
ಹ್ಞೂ, ಇದಿಲ್ಲೇ ಸಿಗ್ತದೆ ಸರ್ ನಾಯಿ.
<laughs> ಹಾಂ
ನಿಮ್ ಪ್ರೀತಿ ಸತ್ತೋಯ್ತವತ್ತು ನೋಡಿದಿರ.
ಹಾಂ ಹಾಂ ಹಾಂ. ಇದು ಏನೋ ಮನೆ ದೇವರು ಅವ್ರುಗಳು ಮಾತ್ರ ಬಂದು ಪೂಜೆ ಮಾಡ್ಕೊಂಡು
ಅವ್ರ ಒಕ್ಲವ್ರು ಬರ್ತಾರೆ.
ಆ
ಹೋಗ್ತಾರೆ.
ಕಾಳಮ್ಮ ಅಂತ.
ನಾಯಕರ್ಗ, ಹಾಂ, ನಾಯಕರು ಇತಿಹಾಸ ದೇವ್ರವ್ರು 400-500 ವರ್ಷದ ಮೇಲೆ ಜಾಸ್ತಿ.
ಕಾಳಮ್ಮ. ಹಾಂ ಹಾಂ ಹಾಂ. 400-500 ವರ್ಷದ ಮೇಲಾಗದ.
ನಮ್ಮ ತಾತನಿಗೆ ಗೊತ್ತಿಲ್ಲ ಇದು.
ಏಯ್ ಹಾಂ,
ನಮ್ಮ ತಾತನೂ ಹಾಗೆ ಕಾಲ ಕಳೆದ್ರು, ನಮ್ಮಪ್ಪನೂ ಹಾಗೆ ಕಾಲ ಕಳೆನ, ನಾವು ಹೀಗೆ ಕಾಲ ಕಳೆದ.
ಇದು ನಿಮ್ದಿಯ ಜಾಗ?
ಜಾಗ ನಮ್ಮದೇ.
ನಿಮ್ಮ ಜಾಗದಲ್ಲೇ ಏನಾರ ಆವಾಗಲಿಂದ ಇಲ್ಲಿ ಪೂಜೆ ಮಾಡಿ.
ಹಾಂ, ಯಾವ ಕಾಲದಿಂದ ಅದ ನೋಡಿ ಇಲ್ಲಿ ಮರ, ಇತಿಹಾಸ ಮರಗಳಿವೆ.
ಹಾಂ ಹಾಂ.
ಅಣ್ಣ ಈಗ ರೋಡು ಹಿಂಗೆ ಬರ್ಬೋದಲ್ಲ, ಈ ಕಡೆಯಿಂದ ಬರ್ಬೋದಾಯ್ತಲ್ವ ರೋಡು?
ಇದು ಯಾವುದು ಹುಣಸೆ ಮರನೇ ಇದು?
ಎಲ್ಲಿ
ಹುಣ್ಸೆ ಮರ, ಬೇವಿನ ಮರ.
ಹಿಂಗೂ ರೋಡ್
ಹುಣಸೆ ಮರ, ಬೇವಿನ ಮರ
ಬೇವಿನ ಮರ. ಹಾಂ,
ರೋಡು ಹಿಂಗೆ ಬೇರೆ ಕಡೆ ಆ ಕಡೆಯಿಂದ ಬರ್ಬೋದಾಯ್ತಲ್ಲ,
ಇಲ್ಲ. ಈಗ ಬಂದ್ರಲ್ಲ ಇದೇ ರೋಡು. ಈಗ ಎಲ್ಲಿಂದ ಬಂದು ನಗರದಿಂದ? ಹಾಂ, ಇದೇ ರೋಡು.
ನಗರದಿಂದ ಬಂದು. ಹ್ಞೂ
ಅಂದ್ರೆ ಅವಾಗ ಏನಂದ್ರೆ ಇಲ್ಲಿ ಏನು ಮಾಡ್ತಿರ್ಲಿಲ್ಲ, ಜಮೀನ್ ಮೇಲೆ ನಡ್ಕೊ ಬರ್ತಿದ್ದು.
ಜಮೀನ್ ಮೇಲೆ.
ಮೊದಲು
ನಾವು ಒಂದೆರಡು ಸಲ ಬಂದಿದ್ದು ಇಲ್ಲಿ. ನಮ್ಮ ಬೀದಿಲಿ ಕೆಲವರು ಬಂದು ಇಲ್ಲಿ ಪೂಜೆ ಮಾಡ್ಬಿಟ್ಟು ಇಲ್ಲೇ ಒಂದ್ಸಲಿ ಊಟಕ್ಕೆಲ್ಲ ಇದು ಮಾಡಿದ್ರು.
ಹಾಂ, ಈಗಲೂ ಹಾಕ್ತಾರೆ, ಈಗಲೂ ಹಾಕ್ತಾರೆ. ಈಗ ಆ
ಹಾಂ,
ಈಗ ಸ್ವಲ್ಪ ದಿನದಲ್ಲೂ ಮಾಡಿದ್ರು.
ಲೈಟ್ ಆಫೀಸ್ ನೋಡಿ ಒಬ್ಬ ಶಿವು ಅಂತ, ಲೈಟ್ ಆಫೀಸ್ ಲೋನ ಈ ದೇವ್ರ ಒಬ್ರು, ಅವರು ಇಲ್ಲಿ ಸೀಟ್ ಹಾಕ್ಸ ಒಂದು 30 ಅಡಿಗ ಅಡುಗೆ ಅಡ್ಗೆ ಮಾಡಕ್ಕೆ ಊಟ ಮಾಡಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಎಸ್ಟಿಮೇಟ್ ಹಾಕೊಂಡು ಮಾಡಿಸ್ರು.
ಶಿವ. ಹಾಂ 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 ಹಾಂ
ನಾಳೆ ಬತ್ತೀವಿ ಅಂದ್ಬಿಟ್ಟು ಅವರು ಕೊಮನು ತರಿಸ್ತಿ, ಸಾಯಂಕಾಲ ಮಳೆ ಹಿಡ್ದು ಬಿಡ್ತಾವ, ಆಟ ಬರಕ್ಕೆ ಆಗಂಗಿಲ್ಲ.
ಹಾಂ ಹಾಂ.
ಬಿಡಿ ಹಾಕ್ಸೋದು ಬ್ಯಾಸಗ್ಗ ಅಂತ ಸುಮ್ಮನೆ ಆಗ್ಬಿಟ್ಟ.
ಮರಗಳು ಎಷ್ಟು ವರ್ಷ ಆಗಿದ್ದಾನೆ ಇದು ಸುಮಾರು?
ಬಾ ಇತಿಹಾಸ ಸರ್ ಗೊತ್ತೇ, ನಮ್ಮ ತಾತನಿಗೆ ಗೊತ್ತಿಲ್ಲ.
ಹಾಂ, ಹಳೆ ಮರನೂ ಹಳೆದೇನೆ.
ಮರನೂ ಒಳ್ಳೇದೇ.
ಹಾಂ
ನಮ್ಮ ತಾತನ ಚಿಕ್ಕಣ್ಣಗೆ ಅಂತಿರಲ್ಲ, ಇದು ಹಾಕಿರೋದು ನನಗೆ ಗೊತ್ತಿಲ್ಲ ಕಡೆ ಅಂತಿರೋರು.
ಹಾಂ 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 ಹಾಂ
ಈ ದೇವ್ರುಗಳೆಲ್ಲ ಅಲ್ಲೊಂದು ಇಲ್ಲೊಂದು ಇರ್ತಿದೋ.
ಹಾಂ. ಈ ಜಮೀನಲ್ಲೇ ಸಿಕ್ಕಿರೋದು ನೀವೆಲ್ಲ?
ಈಗಲೂ ಸಿಗ್ತಾವ ಉತ್ತರ.
ಇನ್ನೂ
ಯಾವ್ದ ಈ ದೇವ್ರ ಕಲ್ಗಳು? ಬನ್ನಿ ಹಂಗೆ ಆಯ್ತಾಗ ತಾಜಿಗೆ.
ಈಗ ಆರಂಭ ಮಾಡಿ, ಈಗಲೂ ಒಳಕಲ್ಲು ರಾಗಿಕಲ್ಲು ಎಲ್ಲ ಸಿಗ್ತಾವ ಜಮೀನಲ್ಲಿ.
ಹಾಂ, ಎಲ್ಲಿ ಜಮೀನಲ್ಲಿ? ಹಾಂ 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 ಹಾಂ.
ಆ ಕಡೆ ಹೋದ್ರ ಈಗ ನೋಡಿ ಅಲ್ಲಿ ದೇವ್ರದ, ಆಮೇಲೆ ಡಬ್ ಡಬಲ್ ಒಳಕಲ್ಲು.
ಅಲ್ಲ, ನೀವು ಸಿಕ್ಕದನ್ನೆಲ್ಲ ತಗೊಂಬಂದು ಇಲ್ಲಿ
ನಾನು ಮಾಡಿದೆ ಹುಳ ಹೊತ್ತಿಗೆ ಸಿಕ್ಕದ ದೇವ್ರ ನೋಡಿ. ಆ ದೇವರು ಅಲ್ಲಿತ್ತು.
ಜೋಡಿಸ್ಬಿಟ್ರಿ. ಹ್ಞೂ.
ಪೋಕ್ಲಿನಲ್ಲಿ ಕೆಲಸ ಮಾಡಾಗ ಹೂ ನೀರೇನೋ ಕಾಣಲಿ ಅದು ಅಂದ್ಬಿಟ್ಟು ಎತ್ಕೊಂಬಂದು ಅಲ್ಲಿ ಮಡಗ್ದಿ.
ಹಾಂ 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 ಹಾಂ.
ಯಾ ಹಾಂ, ಒಳಗಡೆ ಅದ ಸರ್ 3 4 ದೇವ್ರು ಅವ.
ಇದ ಗುಡಿ. ಹಾಂ
ನೋಡಿ ನೋಡಿ ದೇವ್ರು ಇತ್ತಲ್ಲ
ಹಾಂ
ಈ ಕಡೆ ದೇವ್ರ ಇದಲ್ಲ, ಇದು ಮಣ್ಣು ಮುಚ್ಕೊಂಡಿತ್ತು ಫುಲ್ಲು.
ಹಾಂ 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 ಹಾಂ
ನಾನು 35 ವರ್ಷ ಮಾತಾಡೋದು.
ಹಾಂ.
ಹೋಗೋದು
ಆ ದೇವರು ಇಲ್ಲಿತ್ತು.
ಇಲ್ಲಿ ತಾಯಿ.
ಹಾಂ, ನಗರದನಪ್ಪನೇನು ಮಾಡ್ಬಿಟ್ಟ, ಇದನ್ನೆಲ್ಲ ಗೋರಿ ಮಣ್ಣೆಲ್ಲ ಸುರಿದ್ಬಿಟ್ಟು ತರದು ರೆಡಿ ಮಾಡ್ಬಿಟ್ಟು ಆ ದೇವ್ರ ಕತ್ಕೊಂಡೋಗ್ಬಿಟ್ಟ.
ಹಾಂ, ನೀವು ಅದನ್ನ ಒಳಗಡೆ ಇದು ಮಾಡಿದ್ರಿ. ಹ್ಞೂ. ಹಾಂ, ಈಗ ಅಲ್ಲಿ ಎದುರುಗಡೆ ಇರೋ ವಿಗ್ರಹ ಅದೇ ಕಾಳಮ್ಮನ್.
ಹಾಂ, ಅದೇ ಕಾಳಮ್ಮ. ಅದು ಪೂರ್ವದ ಮೂರುವೆ, ಇದು ಈಚೆಗೆ ಬಂದಿರೋ ದೇವ್ರಿದು.
ಹಾಂ ಹಾಂ. ಇದು ಈಗ ಅದೇ ನಿಮ್ಮ ಜಮೀನಲ್ಲೇ ಸಿಕ್ಕಿರೋದು.
ಈಗ ಹಾಂ ಇಲ್ಲಿತ್ತು, ಇಲ್ಲಿ ಇದು ಇತ್ತು.
ಹಾಂ ಹಾಂ, ಇಲ್ಲಿದ್ದು. ಹಾಂ
ಬೆಳಗಿನ 7 ಗಂಟೆಗೆ ಕತ್ಕೊಂಡೋಗ್ಬಿಟ್ರನ ಸರ್.
ಹಾಂ. ಇದು ಇಲ್ಲೇ ಗುಡಿ ಥರ ಕಟ್ಟಿದ್ರಲ್ಲ ಇದು,
ಇಲ್ಲ ಸರ್, ಇದೆಲ್ಲ ಮಾಮೂಲಿ ಇದು ಇತಿಹಾಸ ಇದು.
ಮೊದಲಿಂದ.
ಇವೆಲ್ಲ ಹಂಗೆ ಇರವ?
ಹಾಂ, ಇದು ಈಚೆಗೊಬ್ನು ಮಾದೇವ ನಾಯಕ ಅಂತ ಗಾರೆ ಕೆಲಸ ಮಾಡ್ತಾನೆ, ಈಗಲೂ ಕಣ್ಣು ಕಾಣಲ್ಲ.
ಹಾಂ ಹಾಂ ಹಾಂ.
ಅವನಿಗೆ 16,000 ರೂಪಾಯಿ ಲ್ಯಾಟ್ರಿ ಹೊಡೆದ್ಬಿಡ್ತು.
ಹ್ಞೂ ಹ್ಞೂ
ಬಂದು ಏನು ಮಾಡ್ದ, ಒಂದು 100 ಇಟ್ಗೆ ತಂದು ಅದು ಕಟ್ಬಿಟ್ಟು ಈ ಬಾಗಿಲು ಹಾಕಿಸ್ಬಿಟ್ಟು ಸಣ್ಣ ಸಂದಿಗ ಸಿಮೆಂಟ್ ಮೇಸ್ತ.
ಹ್ಞೂ ಹ್ಞೂ ಹ್ಞೂ
ಈ ಕಲ್ಲುಗಳು ಬೇವನ್ ಮರದ ಮೇಲೆ ಕೂತಾವ.
ಈ ಕಲ್ಲೆಲ್ಲ ಹಂಗೆ ಇರೋದು. ಹಾಂ ಹಾಂ ಹಾಂ
ಮರದ ಬೇರ್ಲ್ ಕೂತಿರೋದು.
ಒಳಗಡೆನೂ ಬೇರದ,
ಹ್ಞೂ ಹ್ಞೂ
ಹಾಂ
ಈಚರು ಬೇರದ, ದೇವ್ರ ಹಿಂದ್ಗಡೆನೂ ಬೇರದ. ಅವೆಲ್ಲ ಕಲ್ಲು ಅವು.
ಹಾಂ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ರ ಎಲ್ಲ ಕಲ್ಲಿನ ದೀಪಗಳು.
ಹಾಂ ಹಾಂ, ಅವು ಒಡೆಯೋದು ಇಲ್ಲ.
ಸುಮಾರವಲ್ಲ ಅಣ್ಣ ಇಲ್ಲಿ?
ಹಾಂ ಹಾಂ,
ಸುಮಾರವ ಇದೆಲ್ಲ ಜಮೀನೊಳಗೆ ಸಿಕ್ಕಿರೋದವನೇ.
ಆ ಜಮೀನಲ್ಲೇ ಸಿಕ್ಕಿರೋದು ಅವೆಲ್ಲವೇ.
ನೀವು ಏನೋ ಉಳುವಾಗ ಸಿಕ್ಕಿರೋದು.
ಹುಳ ಪಳಕ್ಕೆ ಸಿಗ್ತಾವಲ್ಲ ಸಹ, ಅವು ಎತ್ತಿ ಎತ್ತಿ ಇಲ್ಲಿ ಇವನ್ನೆಲ್ಲ ತಂದಿರೋದವ್ರು ಪೂಜೆ.
ಇದು ಯಾವ್ಯಾವ ಕಾಲದ ಏನ ಅಣ್ಣ?
ಯಾವ್ಯಾವ ಕಾಲ ನೋಡಿ ಎಷ್ಟು ಚೆನ್ನಾಗಿ ಅದಾರ.
ಅದೇ ನೋಡಿ ಎಷ್ಟು ಚೆನ್ನಾಗದ ಈ ಥರ ದೀಪ ಈಗೆಲ್ಲ ಸಿಕ್ಕದ್ದು.
ಹಾಂ, ದುಡ್ಡು ಕೊಟ್ರೆ ಈಗ ಸಿಕ್ಕಲ್ಲ ಆ ಥರದ.
ದುಡ್ಡು ಕೊಟ್ಟು ಸಿಗಲ್ಲ ಈ ಥರ ಪದಾರ್ಥ.
ಆ್ಯಂಟಿಕ್ ಪೀಸ್ ಇದು.
ಹ್ಞೂ, ಆ್ಯಂಟಿಕ್ ಪೀಸೇ ಉತ್ತರದಲ್ಲ ಇದು.
ಹ್ಞೂ ಆವಾಗ ಇಲ್ಲೆಲ್ಲ ಮೇಲೆ ದನಗಳು ಮೇಯ್ತಿತ್ತನ ಇಲ್ಲಿ.
ಹಾಂ, ಎಲ್ಲ ಮೇಯ್ತದ ಕುರಿ ದನಗಳೆಲ್ಲ
ಹಾಂ ಹಾಂ
ಇದ್ ನೆಳ್
ಹುಲ್ಲು.
ಅದೇ ಅದೇ ಶೆಡ್ಡಿಲಿ ಇದು ಶೀಟ್ ಹಾಕಿರಲಿಲ್ಲ.
ಮಾಡಿರ್ಲಿಲ್ಲ ಅವಾಗ, ಇದೆ
ಹಾಂ
ಈಗ ನಾವು ಇಲ್ಲಿ ಉಳ್ತಿರಲ್ಲ ನಮ್ಮ ತಂದೆಯವರು,
ಹಾಕಿರ್ಲಿಲ್ಲ.
ಹಾಂ ಹಾಂ
ಊಟ ಗಿಟ್ಟಕ್ಕೆ ಹೋಗ್ಬೇಕಾರೆ ಹಸ್ಗಳು ಇಲ್ಲೇ ಕಟ್ಟಾಕ್ಬಿಟ್ಟು ಹೊಂಟೋಗಾರು.
ಇಲ್ಲಿ ಇದ್ರ ಕಲ್ ಮೇಲೆ.
ಹಾಂ, ಎಷ್ಟು ಎತ್ತರ ಐತು ಸಹ, ಗೂಡ್ಸಿ ಗೂಡ್ಸಿ ಮಳೆ ಓದು ಓದಾಗೋಯ್ತು.
ಹಾಂ, ಗುಡಿ ಮೇಲೆ. ಹಾಂ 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 ಹಾಂ
ಇಲ್ಲಿ ಗೋಪುರ ಕಂಡ ಕಟ್ಟಿರೋ ಮಣ್ಲಿ ಅದೆಲ್ಲ ಕಸ್ಕೊಂಡು ಹೋಯ್ತು.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಯಪಾಟಿ ಮಾಡೋರು ಒಂದು ಚೊಟ್ಟು ನೀರು ಬರಲ್ಲ ಒಳಕ, ಬರಲ್ಲ,
ಕೆಳಗೆ ಬೀಳಲ್ಲ.
ಒಳಗಡೆ ಹೋಗಲ್ಲ. ಹಾಂ
ಒಳಗಡೆ ಬರಲ್ಲ. ಕಲ್ಲು ಮರದ ಮೇಲೆ ಕೂತ್ಬಿಟ್ಟದ ಒಂದಡಿ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ.
ಆ ಮರ ದಪ್ಪ ಆಯ್ತು ಆಯ್ತಾ ಕಲ್ಲು ಒಳಕೊಂಟೋಗದ ಅಷ್ಟೇ.
ಹಾಂ
ಮನೆ ಕಟ್ಟಕ್ಕೆ ಆಗಲ್ಲ, ಇದಕ್ಕೆ ಗುಡಿ ಅಂದಕ್ಕೆ ಇದೊಂದು ಹಾಕಿಸ್ರು ಲಾಲು ಶಿವಣ್ಣವರು ಅಷ್ಟೇ ಸರ್.
ಅದೇ
ಅದ ಬೇರ್ ಕೆಳಗಡೆ ದೇವ್ರಿರೋದು.
ದೇವ್ರ ಕೆಳಗೆ ಬೇರ್ ಕೆಳಗಡೆ ಇರೋದು ನೋಡಿ, ಇಲ್ಲೇ ಬೇರದ, ಅಲ್ಲೂ ಅದ ಬೇರು.
ಅದೇ ಅದೇ ಅದೇ. ಹಾಂ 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 ಹಾಂ. ಪೂಜೆ ಮಾಡೋರು ಯಾರ ಇಲ್ಲಿ?
ಪೂಜೆ ಮಾಡೋರು ನಾವೇ.
ನೀವೇ ಮಾಡೋರು ಪೂಜೆ?
ಹಾಂ, ಅವ್ರು ಫೋನ್ ಹಾಕ್ತಾರ, ತಣಪ್ಪ ನಾಳೆ ಬರ್ತೀವಿ ನಾವು ಅಂದ್ಕೊಂಡು ಬಂದದ್ಕ ಸ್ನಾನ ಮಾಡಿ ಮಾಡ್ಕೊಂಡು ಹುಷಾಕ್ ಭುಜ ಪೊಂಗ್ಲು ಮೊಸರನ್ನ ಎಲ್ಲ ನಡೀತೆ ಮಾಡ್ತಾರೆ.
ಹಾಂ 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 ಹಾಂ.
ನಿಮ್ಮದೇ ನಂಬರ್ ಅದು.
ನಮ್ಮದೇ ಸರ್.
ಹ್ಞೂ.
ಯಾವತ್ತ? ಮಂಗಳವಾರ ದಿನಕ್ಕೆ, ಶುಕ್ರವಾರ, ಎರಡು ದಿನನೂ ಪೂಜೆ ನಡೀತಾ ಬರ್ತಾರ?
ಮಂಗಳವಾರ ಶುಕ್ರವಾರ. ಹ್ಞೂ, ಅವ್ರು ಬರ್ತೀನಿ ಅಂದ್ರೆ ಲೇಟಾಗಿ ದೇವ್ರು ತೊಗೊಳ್ತೀನಿ.
ಹಾಂ ಹಾಂ.
ಅವ್ರು ಯಾರು ಬರಲ್ಲ ಅಂದ್ರೆ ನನ್ನ ಪಟ್ಟಣ ಸ್ನಾನ ಮಾಡ್ಕೊಂಡು ದೇವ್ರು ತೊಳ್ಬಿಟ್ಟು
ನಿಮ್ಮ ಮಾಮೂಲಿ ನೀವು ಮಾಡೋ ಕಾರ್ಯ ನೀವು ಮಾಡ್ತಿದ್ದೀರಿ.
ನನ್ನ ಕೆಲಸ ಮಾಡ್ಬಿಟ್ಟು ಹೋಗ್ತೀನಿ ಶಿವ ಅಂತ.
ಹಾಂ. ಮಂಗಳವಾರ ಶುಕ್ರವಾರ ನಿಮ್ದೇನದ, ಯಾರು ಬರಲಿ ಬಿಡ್ಲಿ, ನಿಮ್ಮ ಕಾರ್ಯ ನೀವು ಮಾಡ್ತಿದ್ದೀರಿ.
ಹಾಂ, ಮಾಡ್ತೀನಿ. ಬರ್ತೀನಿ ಅಂದರೆ ಲೇಟಾಗಿ ಮಾಡ್ತೀನಿ.
ಹಾಂ, ಸರಿ ಸರಿ.
ಹ್ಞೂ, ಬರ್ತಾರೆ, ಫೋನ್ ಹಾಕ್ಬಿಟ್ಟು ಬರ್ತಿರ್ತಾರೆ ಅವರು, ಮಿಸ್ಸೇ ಮಾಡಲ್ಲ.
ಹಾಂ ಹಾಂ ಹಾಂ.
ಹ್ಞೂ,
ಎಲ್ಲೆಲ್ಲಿಂದ ಬಂದರು ಈ ದೇವ್ರ ಒಕ್ಕಲವರು?
ಮಳವಳ್ಳಿ, ಶಿಕಾರಿಪುರ, ಬೆಂಗಳೂರಿಂದ, ಹಾಂ, ಬೆಂಗಳೂರು, ತಲಕಾಡು, ಗುಂಡ್ಲುಪೇಟೆ, ಚಾಮರಾಜನಗರ, ಇಷ್ಟಲೇ ಅವರ.
ಮಳವಳ್ಳಿ. ಹ್ಞೂ ಹ್ಞೂ. ಶಿಕಾರಿಪುರ, ಶಿವಮೊಗ್ಗ. ಹ್ಞೂ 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 ಹಾಂ ಹಾಂ
ಇನ್ನು ತಮಿಳ್ನಾಡಲ್ಲಿ ಒಂದು 7 ಸೀಟ್ ಅವ್ರ, ಅವ್ರು ಬರ್ತಾರೆ.
ಹ್ಞೂ
ಅವರು ಹೇಳಲ್ಲ, ಅವ್ರು ತಮಿಳಿಯನ್ಸು, ಅವ್ರು ಸುಮ್ಮ ಬರ್ತಾರ.
ಹಾಂ. ಅದೇ ಅದೇ.
ಇಲ್ಲೇ ಸ್ನಾನ ಮಾಡಿ ಮಾಡ್ಕೊಂಡು, ಇಲ್ಲೇ ಅವನಿಗೆ ಟೀಗೆ ಕಾಯಿಸ್ಕೊಂಡು ಪಂಚಾಮೃತ ಗಿಂಚಾಮೃತ ಮಾಡ್ಕೊಂಡು ಸಾಯಂಕಾಲ ಗಂಟೆ ಇದ್ದು ಕಸ ಗಿಸ ಗೂಡಿಸಿ ಪೂಜೆ ಮಾಡ್ಕೊಂಡು ಸಾಯಂಕಾಲ ಹೋಗ್ತಾರೆ.
ಹಾಂ. ಅದು ಅಷ್ಟು ದೂರದಿಂದ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಅವರೊಬ್ಬರು ಹೋದ್ಸತಿ ಬಂದಾಗ ಏನು ಮಾಡ್ರು, ಆಟೋದವರು 350 ರೂಪಾಯಿ ಇಸ್ಕೊಂಡು ಬಂಜಾರ ಸ್ಕೂಲ್ ತಗೊಂಡು ಇಳಿಸ್ಬಿಟ್ರು. ಹೋಗ ನಂಗೆ ಗೊತ್ತಿಲ್ಲ, ಇಲ್ಲಿ ಗಂಟೆ ನೀನು ದುಡ್ಡು ಅಂದ್ಬಿಟ್ರು.
ಅಂದ್ರೆ ಅದು ಇನ್ನೊಂದೇನಂದ್ರ ಇದು ಯಾರಿಗೂ ಗೊತ್ತಿಲ್ವಲ್ಲಣ್ಣ.
ಗೊತ್ತಿಲ್ಲ ಸರ್, ಕೆಲವ್ರಿಗೆ, ಸುಮಾರು ಜನಕ್ಕೆ ಗೊತ್ತಿಲ್ಲ,
ಈಗ ಹೊರಗಡೆ ಅವ್ರು ಬಿಟ್ಟಾಕಿ ನಮ್ಮ ನಗರದವ್ರಿಗೆ ಗೊತ್ತಿಲ್ವಲ್ಲ ಅಲ್ವಾ?
ಬೇಕಾದಷ್ಟು ಜನಕ್ಕೆ ಗೊತ್ತಿಲ್ಲ, ನಗರದವ್ರಿಗೆ ಬೇಕಾದಷ್ಟು ಜನಕ್ಕೆ ಗೊತ್ತಿಲ್ಲ.
ಹ್ಞೂ. ಅದು ನಾವೇನಂದ್ರ ನಾವು ಇನ್ನೇನು ನಾವು ಬಂದು ಹೆಚ್ಚು ಕಮ್ಮಿ ಒಂದು 10 ವರ್ಷದ ಮೇಲೆ ಆಯಿತು.
ಹ್ಮ್.
ಇವತ್ತು ನೆನ್ಸ್ಕೊಂಡು ಇಲ್ಲಿಗೆ ಹೋಗಿದ್ವಲ್ಲ ಒಂದ್ಸಲಿ ತಡೆ ಒಂದು ರೌಂಡ್ ಬರೋ ಇಲ್ಲಿಗೆ ಅಂದ್ಬಿಟ್ಟು ಬಂದು ನಾನು ಇಬ್ರು ಮಾತಾಡ್ಕೊಂಡು ಬಂದು ಅಣ್ಣ.
ಹಾಂ ಹಾಂ
ಹಾಂ
ಇಲ್ಲಿ ವಿಶೇಷವಾಗಿ ಯಾವೆಲ್ಲ ಪೂಜೆ ಮಾಡೋದು?
ಬಸ್ ಮಾರ್ಲಮಿ ಬುಧವಾರ ಬಿದ್ರ ಮಂಗಳವಾರ ದಿನ, ಸೋಮವಾರ ಎಲ್ಲ ಎಡಬಿಟ್ಟಕ್ಕೆ ಹೋಯ್ತಾರ, ಮಂಗಳವಾರ ಎಲ್ಲ ಇಲ್ಲಿ ಬರ್ತಾರ.
ಮಾರ್ಲಮಿ ಟೈಮ್ಗೆ. ಹಾಂ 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 ಹಾಂ. ಇಲ್ಲಿ ಬರ್ತಾರ,
ಬೆಳಗ್ಗೆಯಿಂದ ಸಂಜೆವರೆಗೂ ಬರ್ತಾರೆ ದೇವ್ರಕ್ಕಲ್ನವರು.
ಹಾಂ,
ಹಾಂ.
ಅಂತನೇ ಎಲ್ಲ ಮಾಡ್ತಾರ.
ಎಲ್ಲ ಮಾಡ್ತಾರೆ, ಅಡುಗೆ ಅಡುಗೆ ಎಲ್ಲ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ.
ಈಗ ವ್ಯವಸಾಯ ಮಾಡ್ತೀನಿಲ್ಲ ಸುಮ್ಮನೆ ಯಾಕ, ನಮ್ಮ ಅಪ್ಪನ ಕಾಲದಲ್ಲಿ ವರ್ಷಕ್ಕೆ ಒಂದೇ ದಿನ ಇದಕ್ಕೆ ಪೂಜೆ ನಡೀತಿತ್ತು.
ಹ್ಞೂ.
ಆ ಕಡೆಯವ್ರು ಮಾತ್ರ ಬರ್ತಿರೋ, ಸಾಯಂಕಾಲ 7 ಗಂಟೆ ಬರೋರು, ನಮ್ಮಲ್ಲೇ ಮನೆ ಕಳೋರು.
ಆಗ ಹಾಂ. ಹ್ಞೂ.
ಬೆಳಿಗ್ಗೆ ಎದ್ದು ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು. ಆಗ ಒಳ್ಳೆ ಹೂವೇ ಇಲ್ಲ ದೇವ್ರಿಗೆ, ಹುಚ್ಚೆಳ್ಳು, ಎಕ್ಲು, ಹೆಬ್ಬಾಳದಲ್ಲಿ ಗಣಗಲು ಇರ್ತಿತ್ತು, ಗಣಗಲು ಪೂಜೆ ಮಾಡ್ಕೊಂಡು.
ಹಾಂ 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 ಹಾಂ. ಅದೇ ಅದೇ ಇಲ್ಲೇನು ಸಿಗುತ್ತೋ ಅದರಲ್ಲೇ ಪೂಜೆ ಮಾಡ್ತಿದ್ರಿ ಏನು?
ಹ್ಞೂ, ಈಗ ಏನಿಲ್ಲ, ವಿಶೇಷವಾಗಿ ನಡೀತದ ಪೂಜೆ ಚೆನ್ನಾಗಿ.
ಹ್ಞೂ. ತುಂಬ ಚೆನ್ನಾಗಿ ನಡೀತು.
ಇಲ್ಲಿ ರಾಜರುಗಳು ಆಳಾರ ಅನ್ಸ್ತದ ಇಲ್ಲಿ.
ಮುಲಾಜಿಲ್ದ ಸರ್.
ಹಾಂ, ಯಾಕಂದ್ರೆ ಈ ಕಲ್ಲುಗಳೆಲ್ಲ ನೋಡ್ತು ಅಂದ್ರೆ.
ಹಾಂ, ಕಲ್ಲುಗಳ ಅಂದ್ಮೇಲೆ ಇನ್ನೊಂದು ಇಲ್ಲಿ ಒಳಗಡೆ ರಾಗಿ ಕಲ್ಲು, ಒಳಕಲ್ಲು ಇವೆಲ್ಲ ಅವೆ.
ಹ್ಞೂ ಹಾಂ ಹಾಂ. ಒಂದು ಊರಿತ್ತು ಅನ್ಸ್ತಾ ಇಲ್ಲಿ, ಯಾವುದೋ ಒಂದು ಪಟ್ಟಣ ಇತ್ತು. ಹಾಂ
ಮಣಂಗಳ್ಳಿ ಎಲ್ಲ ಅಂತ ಇದು.
ಮಣಂಗ್ನಳ್ಳಿ ಎಲ್ಲೇ ಇದು,
ಯಾವುದು ಇದಾ?
ಹಾಂ ಹಾಂ ಹಾಂ.
ಹಾಂ
ಮಣಂಗ್ನಳ್ಳಿ ಎಲ್ಲೇ ಇದು,
ಮಣಗ್ನಲ್ಲಿ ಅಂತ.
ಹಾಂ,
ಮಣಂಗ್ನಳ್ಳಿ ಎಲ್ಲೆ ಈ
ಹಾಂ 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 ಹಾಂ.
ಇದು ಆಲ್ಟಿಸಲ್ ಬರೋದೇ ಮಣಂಗಳ್ಳಿ ಎಲ್ಲ ಅಂತ.
ಜಮೀನಿರೋದು ಮಣಂಗ್ನಳ್ಳಿ ಎಲ್ಲೆ.
ಮಣಗ್ನಲ್ಲಿ ಎಲ್ಲೇ ಅಂತಲೇ
ಹ್ಞೂ,
ಹಾ, ಮಣಂಗ್ನಳ್ಳಿ,
ಬರೋದಾ?
ಹಂಗಾರೆ ಎಲ್ಲ ಜೀವನ ಮಾಡ್ಯಾರ ಜನ.
ಮುಂಚನಹಳ್ಳಿ,
ಮಾಡಾರ ಸ
ಅದೇ ಅದೇ.
ಹಾಂ.
ಮಣಂಗ್ನಳ್ಳಿ
ಮಾಡಾರ.
ಹಾಂ
ಅಂತ.
ಆಮೇಲೆ ಇಲ್ಲಿ ಸಿಕ್ತಿರ್ತಾವಲ್ಲ, ಈಗ ನಾವು ಮಳೆ ತುಂಬ್ತಿದ್ವಿ ಒಂದು 20 ಲೋಡ, ಈಗ ಒಂದು 3 ವರ್ಷದಲ್ಲಿ ಫೈನ್ ಫೈನ್ ಒಳಕಲ್ಗಳು ಸಿಕ್ತಿದ್ವು.
ಹಾಂ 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 ಹಾಂ.
ಆ ಒಳಕಲ್ಗಳು ಸಿಕ್ಕರೆ ಎತ್ತಿ ಈಚೆಗೆ ನಾವು ಸಾಯಿ ಬರೋ ಬಿಟ್ಟೆ ಮಾಡೋದು, ಒಳಕ್ಕೆ ತೆಗೆದ್ಬಿಟ್ಟು ಮಳೆ ತುಂಬ್ಕೊಳ್ಳೋದು.
ಅದೇ
ಈ ದೇವ್ರುಗಳು ಸಿಕ್ಕರೆ ಎತ್ಕೊಂಬಂದು ಇಲ್ಲಿ ಮಡ್ಗೋದು.
ಹ್ಞೂ ಹ್ಞೂ ಹ್ಞೂ.
ಎಲ್ಲಿ ಮಾಡೋದು?
ಈ ಥರ ಆಯ್ತು. ಈಗಲೂ ಅದಲ್ಲಿ ಕೀಳಕ್ಕಾಗಲ್ಲ ದೇವ್ರು, ಅಲ್ಲೂ ಎಡವ ಈ ಸಂಧಿ ಒಳಗೆ ಒಳಕಲ್ಲು ದೇವರು ಅವೆಲ್ಲ ಕೆಲಸ ಮಾಡೋದು ಸಿಕ್ಕರೆ ತಂದು ಮಾಡ್ತೀನಿ, ಇಲ್ದರೆ ಇಲ್ಲ.
ಹಾಂ ಹಾಂ.
ಅಲ್ಲಿ ಅವ
ಒಟ್ಲಿ ನೀವೇ ತಂದು ತಂದು ಇಟ್ಟಿರೋದು ಇಲ್ಲೆಲ್ಲ ದೇವ್ರ.
ಎಲ್ಲ ತಂದಿಟ್ಟು ಇಲ್ಲೆಲ್ಲ ಹೊಲದಲ್ಲಿ ಇರ್ತಿದ್ವಲ್ಲ
ಹಾಂ ಹಾಂ ಹಾಂ.
ಅಣ್ಣ ನಿಮ್ಮ ಹೆಸರೇನಣ್ಣ?
ನಾ ಪ್ರಭು ಸಮೇತ.
ಪ್ರಭುಸ್ವಾಮಿ ಅಂತ. ಹ್ಞೂ.
ಹ್ಞೂ,
ನಿಮ್ಮ ನಂಬರ್ ಹೇಳಿ, ಫೋನ್ ನಂಬರ್.
ನಿಮ್ಮ ಮನೆ ಅಣ್ಣ, ನಿಮ್ಮ ಮನೆಯಲ್ಲೇ ಇರೋದು ಉತ್ತಳಿಲಿ.
ಉತ್ತಳ್ಳಿಲಿ ನಮ್ಮ ಮನೆ ಇರೋದು. ಹಾಂ, ನಾವಿರೋದು ಜಮೀನ್ಲೇ ಈಗ.
ಇಲ್ಲಿ ಇಲ್ಲಿ ಮನೆ ಕಟ್ಕೊಂಡಿದ್ರೆ?
ಇಲ್ಲೇ ಆ ಬಾಳೆ ಕಟ್ಟೆ ಕಾಣುತ್ತಲ್ಲ, ಇಲ್ಲೇ ಇರೋದು
ಒಂದು ವರ್ಷದಿಂದ ಅಲ್ಲಿ ಭಾಳ ಅದ
ಹಾಂ ಹಾಂ ಹಾಂ
ಶೆಡ್.
ಅಲ್ಲಿ.
ಹಾಂ. ನಿಮ್ಮ ನಂಬರ್ ಹೇಳಿ ಹಂಗೆ, ಅಕಸ್ಮಾತ್ ಯಾರು ಬರ್ತೀನಿ ಮಾಡ್ತೀನಿ ಅನ್ನೋರು ಫೋನ್ ಮಾಡ್ಕೊಂಡು ಬರ್ಬೋದು. ನಿಮ್ಮ ಫೋನ್ ನಂಬರ್ ಯಾವ್ದು ಅದೇಯಾ?
ಸರಿ ನೋಡಿ ಸರ್. ಹಾಂ,
6.
63 61 58 97 37.
61 37. ಹ್ಞೂ, ಇಲ್ಲಿ ಬರೋರಿಗೆಲ್ಲ ಗೊತ್ತು ಸರ್, ಹೊಸ್ಬರ್ಗೆ ಗೊತ್ತಿಲ್ಲ, ಹಳಬರ್ಗೆಲ್ಲ ಗೊತ್ತು ಬರೋರ್ಗೆ.
ಹ್ಞೂ, ಅದೇ ಅದೇ. ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಇಂಜಿನಿಯರ್ ಬಂದು ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ರಿ ಇಲ್ಲಿ ಮನನ,
ಅವ್ರದ್ದು ಮನೆ ದೇವರು.
ಹ್ಞೂ.
ಗುಡಿ ಕಟ್ಟೋಕ್ಕಾಗಲ್ಲ, ಮರ ಅದಲ್ಲ, ನೀವು ಯಾವ ಥರ ಕಟ್ಟರು ಒಡೆದೋಯ್ತ
ಗುಡಿ ಕಟ್ಟಕ್ಕಾಗಲ್ಲ. ಅದೇ ಬೇರು ಇದಾಯ್ತಿದಂಗೆ ಬಿರುಕು ಬಿಟ್ಬಿಡುತ್ತೆ ಅಂತ.
ಬಿರ್ಕ್ಬಿಟ್ರು. ಅದು
ಈಗ ಇಲ್ಲಿ ನೀರೆಲ್ಲ ಅದಾಣ ಬೋರು ಜಮೀನಲ್ಲಿ?
ನೀರದ ಸರ್. ಹಾಂ, ಬೋರ್ ಮಾಡಿಸ್ತಾ,
ಹಾಂ, ಬೋರ್ ತೆಗ್ಸಿದ್ರೆ? ಹಾಂ
ಅದಕ್ಕೆ ಕುಡಿಯಕ್ಕೆ ಇಡ್ಡಡ್ಡಿರೋ.
ಈ ಬೋರ್ ಮಾಡಿಸಿ ಸರ್ವಿಸ್ ಮಾಡಿದಾಗ ಶಿಕಾರಿಪುರದವ್ರು ಬಂದರು.
ಹಾಂ
ತಮ್ಮಡಪ್ಪ ನೀರೆಲ್ಲ ಅದೆಲ್ಲ ಡ್ರಮ್ ತಂದ್ಬಿಡ್ತೀನಿ ಸರ್. ಇಲ್ಲ ನಾನೇ ತರ್ಸ್ಕೊಡ್ತೀನಿ ಬಿಡಿ ಅಂದ್ಬಿಟ್ಟು ಆ ನಗರದಲ್ಲಿ ಹೋಗಿ ಡ್ರಮ್ ತಗೊಂಬಂದು, ಆ ರಿಂಗ್ ತಗೊಂಬಂದು, ಈ ಸತಿ ಅದೇನೋ ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಂದು ಹಣ್ಣು ಕಂಬ
ಹ್ಞೂ.
ಈಗ ಹೊಸ್ದಾಗಿ ಮಾಡಿರೋದಲ್ಲಣ್ಣ ಡ್ರಮ್ದೆಲ್ಲ, ಅದು ಮೊದಲು ಇರಲಿಲ್ಲ ಅದು.
ಕೊಟ್ಟರು. ಹಾಂ, ಏನಿಲ್ಲ, ಅವ್ರು ಶಿಕಾರಿಪುರದವ್ರು ಮಾಡ್ಸಿರೋದು.
ಅದೇ ಈಗ ಬಂದವ್ರಿಗೆ ಏನಾದ್ರು ನೀರು ಅನುಕೂಲ
ನೀರು ವ್ಯವಸ್ಥೆ ಆಯಿತು.
ನೀರಾಯ್ತಾ?
ಹ್ಞೂ
ನೀವು ಜಮೀನು ಮಾಡಿರೋದ್ರಿಂದ ಜನಗಳಿಗೂ ಒಂದು ಅನುಕೂಲ ಇಲ್ಲಿ ಬಂದು.
ಹೌದಾ?
ಏನಿಲ್ಲ ಸರ್, ಈಗ ತೆರ್ದಾಕ್ಬಿಟ್ಟು ಈ ಕೊಂಕಮ್ಮನಿಗೆ ಅವರು ಸೀಟ್ ಹಾಕಿಸ್ತೀನಿ ಅಂದ್ರಲ್ಲ, ಹಾಂ, ಆಗಲ್ಲ, ಫುಲ್ ನೆಳ್ಳಾಗಿತ್ತು, ಗೌ ಅಂತಿತ್ತು.
ಹ್ಞೂ ಹ್ಞೂ. ಇನ್ನೂ ಅಗಲವಾಗಿತ್ತು ಅಂತಾನೆ. ಹ್ಞೂ, ನೆಳ್ಳಾಗಿತ್ತು. ಹ್ಞೂ
ಫುಲ್ಲು ಸುತ್ತಕ್ಕೆ ಅಗಲವಾಗಿತ್ತು
ಹಾಂ, ಆಮೇಲೆ ಈ ಸೋಲಾರ್ ಲೈಟ್ ಹಾಕ್ಸಾಗ ಅತ್ತಾಗ ಬಿಸಿಲು ಬೀಳ್ತಿರ್ಲಿಲ್ಲ.
ಹ್ಞೂ
ಹೊರಗಡೆಗೆ ಹಾಕ್ಬಿಟ್ರೆ ಐಕಮಕ್ಕ ಏನಾರು ಮಾಡ್ಬಿಡ್ತಾ ಅಂದ್ಬಿಟ್ಟು ಸೋಲಾರ್ನ ಒಳಗೆ ಮಾಡಿಸ್ತಿ, ತಂತಿ ಅದೆಲ್ಲ ಸೇಫ್ಟಿಯಾಗಿ ಇರುತ್ತಲ್ಲ ಅಂದ್ಬಿಟ್ಟು ಆಗ ಒಂದು ಕೊಮ್ಮ ತರ್ದಾಕ್ತು.
ಹ್ಞೂ ಹ್ಞೂ ಹ್ಞೂ. ಸರಿ ಸರಿ. ಹಾಂ. ಹ್ಞೂ
ನೀವು ಸೀಟ್ ಹಾಕಿಸ್ತೀನಿ ಅನ್ನೋಕೆ ಈಗ 3 ಕೊಮ್ಮ ತರ್ದಾಕ್ತು ಈಗ ಒಂದು 3 ತಿಂಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕಾಳಮ್ಮನ ದೇವಸ್ಥಾನ.
ಹಾಂ,
ಹ್ಞೂ.
ಬರಲಿ.
ಸ್ನೇಹಿತರೆ, ಇದು ಕಾಳಮ್ಮನ ದೇವಸ್ಥಾನ ನೋಡಿ. ಚಿಕ್ಕದಾಗಿ ಒಂದು ಗುಡಿ ಇರೋದಷ್ಟೇ. ಇದು ಜಮೀನಿನಲ್ಲೇ ಇರುವಂಥ ಒಂದು ಚಿಕ್ಕ ಗುಡಿ. ಇಲ್ಲಿಗೆ ತುಂಬ ದೂರದಿಂದ ಊರುಗಳಿಂದ ಇದು ಜಾಸ್ತಿ ಇಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲ. ನಮ್ಮ ಚಾಮರಾಜನಗರದಲ್ಲಿ ಈ ದೇವಸ್ಥಾನ ಇರೋದು. ಈಗ ಬರ್ತಾ ದಾರಿಲಿ ನಿಮ್ಗೆ ತೋರಿಸ್ಕೊಂಡು ಬಂದೆ. ಬಂಜಾರ ಸ್ಕೂಲು ಇಂದ ನೇರ ಬರ್ತಾ ಇದ್ದಂಗೆ ಈ ಜಮೀನು ಬರುತ್ತೆ. ಅಲ್ಲಿ ಜಮೀನು ಅಕ್ಕಪಕ್ಕ ಜಮೀನಲ್ಲಿ ಕೇಳಿದ್ರೆ ಕಾಳಮ್ಮನ ದೇವಸ್ಥಾನ ಎಲ್ಲಿದೆ ಅಂತಂದರೆ ಹೇಳ್ತಾರೆ. ಆಮೇಲೆ ಈ ದೇವಸ್ಥಾನಕ್ಕೆ ನಮ್ಮ ಚಾಮರಾಜನಗರ ಅಷ್ಟೇ ಅಲ್ಲದೆ ತಮಿಳ್ನಾಡು ಕಡೆಯಿಂದ ಬರ್ತಾರೆ. ಆಮೇಲೆ ಶಿವಮೊಗ್ಗ, ಶಿಕಾರಿಪುರ, ಬೆಂಗಳೂರು, ಮಳವಳ್ಳಿ ಈ ಥರ ಈ ದೇವ್ರನ್ನ ಪೂಜೆ ಮಾಡೋದಕ್ಕೆ ಆ ಮನೆ ಏನು ಆ ಮನೆ ದೇವರು ಒಕ್ಕಲು ಅವ್ರು ಅಂತ ಇದ್ದಾರೆ.
ಮನೆ ದೇವ್ರ ಒಕ್ಲವರು.
ಅವ್ರು ಬಂದು ಅವಾಗವಾಗ ಪೂಜೆನ ಮಾಡಿಸ್ಕೊಂಡು ಹೋಗ್ತಾರಂತೆ. ಸೋಮವಾರ ಮತ್ತು ಮಂಗಳವಾರ ಅಲ್ವಣ, ಮಂಗಳವಾರ ಮತ್ತು ಶುಕ್ರವಾರ ಇಲ್ಲಿ ಪೂಜೆ ಇರುತ್ತೆ.
ಮಂಗಳವಾರ.
ಇಲ್ಲಿ ಬಂದು ಅವಾಗವಾಗ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಈ ಆಯುಧ ಪೂಜೆ ಸಂದರ್ಭದಲ್ಲಿ ಮರಳಾಮಿ ಹಬ್ಬ ಬೀಳುತ್ತೆ. ಆ ಹಬ್ಬದಲ್ಲಿ ಬಂದು ಇಲ್ಲಿ ತುಂಬ ಜನ, ಸಾವಿರಾರು ಜನ ಬಂದು ಸೇರಿ ಇಲ್ಲಿ ಪೂಜೆ ನಡೀತದೆ. ನಮ್ಮ ಚಾಮರಾಜನಗರದ ಇದು ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರುವಂಥ ಒಂದು ಜಾಗ. ಸೊ ಈ ಜಾಗನ ನಾನು ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ನೋಡೋಣ, ಇದು ಹಾಕ್ತೀವಿ ಅದಕ್ಕೆ ಒಂದಷ್ಟು ಜನಕ್ಕೆ ಪ್ರಚಾರ ಆಗಿದೆ ಅಂತ.
ಸರಿ ಸರಿ.
ನಾ ತಮಿಳ್ನಾಡಿನಿಂದ ಸಹ ಬರೋನ್ಗ.